ವಿದೇಶಿ ನಾಟಕಗಳಂದರೆ ಮಹಾನ್ ಪ್ರೀತಿ, ಭಾರತೀಯ ರಂಗಭೂಮಿ ಅಂದರೆ ನಿಕೃಷ್ಟ, ಸಂಸ್ಕೃತ ನಾಟಕಗಳಂದರೆ ಅದು ಬ್ರಾಹ್ಮಣರು ಹೇಳುದು. ನಾಟಕ, ನಮ್ಮ ನಾಟಕ ಹುಟ್ಟಿದ್ದೆ ಭರತಮುನಿಯಿಂದ. ನಾನು ಅಲ್ಲಿ ಸ್ಪಷ್ಟಪಡಿಸಿದೆ, ನೀವು ಜಪ್ಪಯ್ಯ ಅಂದರು ನಾನು ರಾಜೀನಾಮೆ ಕೊಡಲ್ಲ, ಅದೊಂದು ತಿಳ್ಕೊಂಬಿಡಿ.
ಹೌದು.
ಓಡಿ ಹೋಗಲ್ಲ, ತಿಳ್ಕೊಂಬಿಡಿ. ಸುಸ್ತು ನೀವಾಗ್ತೀರ ಹೊರತು ನಾನಾಗಲ್ಲ. ಒಬ್ಬ ಪತ್ರಕರ್ತ ಅಂತ ಕೇಳಿದ ಅವರ ಶಿಷ್ಯ, ಏನ್ರಿ ನೀವು ರಂಗಾಯಣವನ್ನು ಏನು ಮಾಡ್ಲಿಕ್ಕೆ ಕೊಡ್ತಿದ್ದೀರಿ, ಏನು ಮಾಡ್ಲಿಕ್ಕೆ ಕೊಡ್, ಇದೇನು RSSನ ಇದ ಕಚೇರಿಯ? ಈಗ ಆದರೆ ಹೇಳಿ ನೀವು, ನಮಸ್ತೆ ಸೋನಿಯಾ, ನಮಸ್ತೆ ರಾಹುಲೇ, ನಮಸ್ತೆ ಪ್ರಿಯಾಂಕೆ, ನಿಮಗೆ ನನ್ನ ನಮಸ್ಕಾರಗಳು, ನಿಮ್ಮ ಪಾದಗಳಿಗೆ ಈ ಚರಣನಿಟ್ಟು ನಾನು ಪ್ರತಿನಿತ್ಯ ನಮಿಸುತ್ತೇನೆ. ಕೋಮು ಭಾವನೆಯನ್ನು ಪ್ರಚೋದನೆ ಮಾಡಿದಾಗ ಕೇಸು ಹಾಕಬಾರ್ದ? ನೀವು ಮಾಡ್ತಿರೋದೇನು? ಜಾತಿಯನ್ನು ಹೊಡಿತಿದ್ದೀರಲ್ಲ, ನಿಮ್ಮ ಮೇಲೆ ಯಾಕೆ ಕೇಸ್ ಹಾಕಬೇಕಾಗ? ಯಾರು ಕೇಸ್ ಹಾಕ್ಬೇಕಾ? ರಂಗಾಯಣದಲ್ಲಿ ಹೀಗೂ ಆಗಬಹುದು ಅಂತ ಹೇಳುವ ಒಂದು ಏಕತಾನತೆ ಇತ್ತು. ಇಂಥ ಏಕತಾನ ಮನಾಟನಸ್, ಅದೇ ಥರದ ನಾಟಕಗಳು, ಅದೇ ಥರದ ಚಿಂತನೆಗಳು. ಅಲ್ಲಿ ಭಾರತೀಯತೆ ಮಾಯವಾಗಿತ್ತು. ರಾಷ್ಟ್ರೀಯತೆ ಬಿಡಿ, ಭಾರತೀಯತೆ ಇರಲಿಲ್ಲ. ಅಲ್ಲಿ ಪ್ರಾರಂಭ ಮಾಡಿದ ಬಿ.ವಿ. ಕಾರಂತರು ಭಾರತೀಯತೆಯನ್ನು ಕಟ್ಟಿಕೊಟ್ಟಿದ್ದೆ. ಕಿಂದರಿ ಜೋಗಿಯನ್ನು ಮಾಡಿ, ಭೂಮಿ ಗೀತವನ್ನು ಮಾಡಿದರು.
ಹೌದು.
ಗೋಪಾಲಕೃಷ್ಣ ಅಡಿಗರದ್ದು ಭೂಮಿ ಗೀತ ಅದನ್ನು ಮಾಡಿದರು. ಮಲೆಗಳಲ್ಲಿ ಮದುಮಗಳಾದಿತ್ತು ಕುವೆಂಪುರವರು. ಅಂದರೆ ಅವರು ಕಾರಂತರಿದ್ದಾಗ ಅವರು ಮಾಡಿಸಿದ ನಾಟಕಗಳು ಆಗಲಿ ಎಲ್ಲವೂ ಭಾರತೀಯತೆಯನ್ನು, ಇವರ ಈ ಚಿಂತೆಗಳಿಲ್ಲ. ಸಂಗೀತ ಅಂದರೆ ಏನು? ಅದು ಕಾರಂತರದೇ ಒಂದು ಸಂಗೀತ. ಗಿಳಿಯು ಪಂಜರದೊಳಿಲ್ಲ ಹಾಡು, ಅದು ಪುರಂದರದಾಸರ ವಿಠಲ ಗೀತೆ. ಅದು ಅದನ್ನು ಕಟ್ಟಿಕೊಟ್ಟರು ಅವರು. ಇಂಥ ಕಾರಂತರ ಸೆರೆಯಲ್ಲಿ ಆ ಕಲಾವಿದರನ್ನು ಆಯ್ಕೆ ಮಾಡಿಕೊಂಡು ಅವರ ಕನಸಿನ ಹುಡುಗರು ಅವರು ಹೀಗೆ ಆದ್ರಲ್ಲ, ನಕ್ಸಲರ, ಅರ್ಬನ್ ನಕ್ಸಲರ ಎಲ್ಲ ಆಗ್ಬಿಟ್ರಲ್ಲ ಅಂತ ಹೇಳುವುದು ಇತ್ತಲ್ಲ, ನಾನು ನನ್ನ ತಲೆಯಲ್ಲೂ ಇತ್ತಲ್ಲ. ನಾನು ಬಂದಾಗ ಅದು ಸ್ಪಷ್ಟ ಆಯಿತು. ನಾನು ಅದನ್ನು ಧಿಕ್ಕರಿಸಿ ನಿಂತೆ. ಆ ಥರದ ನಾಟಕಗಳು ಅವರಿಗೆ ನೋಡಿ, ವಿದೇಶಿ ನಾಟಕಗಳಂದರೆ ಮಹಾನ್ ಪ್ರೀತಿ, ಭಾರತೀಯ ರಂಗಭೂಮಿ ಅಂದರೆ ನಿಕೃಷ್ಟ, ಸಂಸ್ಕೃತ ನಾಟಕಗಳಂದರೆ ಅದು ಬ್ರಾಹ್ಮಣರು ಹೇಳುದು. ನಾಟಕ, ನಮ್ಮ ನಾಟಕ ಹುಟ್ಟಿದ್ದೆ ಭರತಮುನಿಯಿಂದ, ಭರತ ನಾಟ್ಯಶಾಸ್ತ್ರದಿಂದ. ಇದನ್ನು ಮರೆತರಲ್ಲ, ಇದನ್ನು ಮರೆತರಲ್ಲ. ಬ್ರೆಕ್ಟ್ ಇನ್ನೊಂದು ಅದೇ ವಿಚಾರಗಳೇ. ಯಾಕಂದರೆ ಬ್ರೆಕ್ಟ್ದು ಲೆಫ್ಟ್ ಎಜ್ ಥಿಯರಿ ಇದೇ ಶ್ರೇಷ್ಠ ಅಂತ ಹೇಳುವ ಈ ಶ್ರೇಷ್ಠತೆಯ ವ್ಯಸನಗಳಿಂದಾಗಿ ಮತ್ತೆ Not script ಒಂದು, ಡೈರೆಕ್ಟರ್ದು ಇನ್ನೊಂದು.
ಇಂಟರ್ಪ್ರಿಟೇಷನ್.
ಇಂಟರ್ಪ್ರಿಟೇಷನ್ ಅಂತ ಕರೆದ್ರು ಅದಕ್ಕೆ. ಓಹೋ, ಏನು ಇಂಟರ್ಪ್ರಿಟೇಷನ್? ಸ್ಕ್ರಿಪ್ಟೇ ಇಲ್ಲ, ಬೇರೆ ಏನೋ ಇವನು ಮಾಡೋದು. ಅಲ್ಲಿ ಹೇಳಿದ್ದೇನೋ, ಇಲ್ಲಿ ಹೇಳೋದೇನೋ. ಇದು ಅವನ ಕಲ್ಪನೆ ಅಂತ. ಹುಚ್ಚುಚ್ಚು ಕಲ್ಪನೆಗಳಾಗಿ ಲಕ್ಷಾಂತರ ರೂಪಾಯಿ ಅಲ್ಲಿ ವ್ಯಯ ಮಾಡೋದು, ದುಡ್ಡು ತಿನ್ನೋದು. ಒಂದು ಬಹುರೂಪಿ ಆದರೆ ಎಷ್ಟು ದುಡ್ಡು ಖರ್ಚಾಗ್ತದೆ ಅಂದರೆ, ಲೈಟು. ಈಗ ನಾಲ್ಕು ವೇದಿಕೆಗಳಲ್ಲಿ ನಾವು ನಾಟಕ ಮಾಡ್ತೇವೆ. ನಾಲ್ಕು ವೇದಿಕೆಗಳಲ್ಲಿ, ನಾಲ್ಕು ವೇದಿಕೆಗಳಲ್ಲಿ ಲೈಟ್ ಬೇಕಲ್ವಾ? ಓ, ಅಲ್ಲಿಗಿಷ್ಟು ಲೈಟ್ ಬೇಕು, ಇಲ್ಲಿಗಿಷ್ಟು ಲೈಟ್ ಬೇಕು, ಇಲ್ಲಿಗಿಷ್ಟು ಲೈಟ್ ಬೇಕು, ಇಲ್ಲಿಷ್ಟು ಬೇಕು, ತರಿಸೋದು. ಯಾವ ಡೈರೆಕ್ಟರ್ ಹೋಗಿ ಚೆಕ್ ಮಾಡ್ಕೊಂಡು ನೋಡ್ತಾನೆ? ಡೈರೆಕ್ಟರ್ಗೂ ಗೊತ್ತಿರ್ತದೆ. 50 ಲಕ್ಷ ತರಿಸೋದು, ಐದು ಲೈಟೇ ಅಲ್ಲಿ ತರಿಸಿರೋದು. 50 ಲೈಟಿನ ಲೆಕ್ಕ ಕೊಡೋದು 7 ದಿವಸಕ್ಕೆ. ಒಂದು ಇದಾದರೆ, ಇಂದ ಪ್ರತಿಯೊಂದು ಬಾಬ್ತಿನಲ್ಲೂ ಲೂಟಿ ಹೊಡೆಯುವ ಲೂಟಿ ಕೇಂದ್ರವನ್ನಾಗಿ ಮಾಡಿಬಿಟ್ಟಿದ್ರು. ಕನ್ನಡ ಸಂಸ್ಕೃತಿ ಇಲಾಖೆ ಹಣ ಕೊಡ್ತದೆ, ಅಷ್ಟೇ ಸಾಕು ಅವ್ರಿಗೆ. ಅದನ್ನು ಕೇಳುವವರಿಲ್ಲ, ಹೇಳೋರಿಲ್ಲ. ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಬಂದ ಇವರು ರಂಗಾಗಿ ಹೇಳೋ ಮಾತು ಹೆನ್ವಿಚ್, ಬ್ರೆಕ್ಟ್, ಅದು ಶೇಕ್ಸ್ಪಿಯರ್. ಇವರಿಗೆ ಓ ಗಣಪಡಿಸಿ ಒಬ್ಬರಾದ್ರು ಕನ್ನಡದ ಹೆಸರು ಹೇಳೋರು. ಮತ್ತೆ ಅಲ್ಲಿಗೆ ವಿಚಾರ ಸಂಕಿರಣ.
ಸಂಸಾರ ನಾಟಕ ಎಲ್ಲ ಇಲ್ವೇ?
ಇಲ್ಲ, ಸಂಸಾರ ನಾಟಕ ಎಲ್ಲಿ? ಇಲ್ಲೇ ಇಲ್ಲ, ನಡೆಯಿಲ್ಲ. ಎಲ್ಲ ಗಿರೀಶ್ ಕಾರ್ನಾಡರು, ತುಘಲಕಾಯ್ತು, ಇನ್ನೊಂದಾಯ್ತು, ಅವ್ರದ್ದು ನಾಟಕ ಎಲ್ಲವೂ ಆಯ್ತು.
ಅದೇ ಚರಿಯುತ್ತೆ.
ಅದೇ ಸರಿ, ಅದೇ ಅದೇ. ಮತ್ತೆ ಏನೋ ಹೇಳ್ಕೊಟ್ಟೆ, ಮೈಸೂರಿನಲ್ಲಿ ಅದು ಇರೋದು. ಅಪ್ಪ ಕೃಷ್ಣರಾಜೇಂದ್ರ ಒಡೆಯರ್ ಬಗ್ಗೆ ಒಂದು ದಿನ ಒಂದು ಸ್ಮರಣೆ ಮಾಡಿಲ್ಲ. ನಾನು ನನ್ನ ನಾಟಕಗಳನ್ನು ಕೃಷ್ಣರಾಜ ಒಡೆಯರಿಗೆ ಅರ್ಪಿಸಿದೆ. ನಾನು ಹೇಳಿದೆ, ನಾನು ಕಾವೇರಿ ಮಾತೆಯ ಮನೆಯಿಂದ ಬಂದೀನಿ, ಇಲ್ಲಿ ಚಾಮುಂಡೇಶ್ವರಿಯು ಇದ್ದಾಳೆ, ಇವರ ಅಕ್ಕ ತಂಗಿಯರು ಅಂತ ಹೇಳಿ. ಸಿಸ್ಟರ್ಸ್ ಇವರು. ಇಲ್ಲಿ ಮೈಸೂರನ್ನು ಕಟ್ಟಿಕೊಟ್ಟ ಅರಸರಿದ್ದಾರೆ ಕೃಷ್ಣರಾಜೇಂದ್ರ ಒಡೆಯರ್ ಅಂತ. ಅವರ ನೆನಪನ್ನು ಯಾವಾಗ ಮಾಡೋದು ನಾವು ಹೇಳಿ? ಈ ಬಹುರೂಪಿ ಅಂತ ಸಂದರ್ಭದಲ್ಲಿ ಮಾಡಬೇಕು. 2 ದಿನ ಸೆಮಿನಾರ್ ನಡೆಯೋದು. ಅಯ್ಯೋ ರಾಮ, ಎಷ್ಟು ಬಂದು ಈ ಹಿಂದೂ ಧರ್ಮವನ್ನು ಬೈಯೋರು ಬೇಕಾ, ಇದನ್ನು ಬೈಯೋರು ಬೇಕಾ? ಅದೇ ಅದೇ ಸಬ್ಜೆಕ್ಟ್, 2 ದಿನ ಅದೇ ಸಬ್ಜೆಕ್ಟ್.
ಅದೇ ಸಬ್ಜೆಕ್ಟ್.
ಅದೇ ಸಬ್ಜೆಕ್ಟಲ್ಲಿ ಅವರ ತುರಿಕೆಯನ್ನು ಅಲ್ಲಿ 20 ಜನ ಇರ್ತಾರೆ. ಇವರು ಕೊರ್ದು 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 ಮಾರ್ದಿನ ಪತ್ರಿಕೆಯಲ್ಲಿ ಆ ಪತ್ರಿಕೆಯವರಿಗೆಲ್ಲ ಫೀಡ್ ಮಾಡಿಬಿಟ್ಟು ದೊಡ್ಡದಾಗಿ ನ್ಯೂಸು ಓತ ಜನ ಓದ್ಕೊಂಡು ಇದನ್ನೇ ಮಾಡಿ ಈ ಬೂಟಾಟಿಕೆ ನಡೆಸಿದೆ. ಈ ಬೂಟಾಟಿಕೆಯ ವಿರುದ್ಧವೇ ನನ್ನ ಸೆಮಿನಾರ್ಗಳಾಗುತ್ತೆ. ಬನ್ನಿ, ತಾಯಿಯ ಬಗ್ಗೆ ಮಾತಾಡಿ, ರಾಷ್ಟ್ರೀಯತೆ ಬಗ್ಗೆ ಮಾತಾಡಿ. ಇದೆಲ್ಲ ಆರಿಸಿ ಹೋಗುವಾಗ ಅವರಿಗೆ ಸುಸ್ತಾಗಿ ಹೋಯ್ತೇನೋ, ಅವರು ಯೋಚನೆ ಒಂದು ಮಾಡಿದ್ರು, ಸ್ವಲ್ಪ ಕಿರುಕುಳ ಕೊಟ್ಟರೆ ಇವ್ನು ಓಡಿ ಹೋಗಿ ನೀವು ರಾಜೀನಾಮೆ ಕೊಟ್ಟು ಓಡಿ ಹೋಗು.
ಓಡೋಕೆ.
ನಾನು ಅಲ್ಲಿ ಸ್ಪಷ್ಟಪಡಿಸಿದೆ, ನೀವು ಜಪ್ಪಯ್ಯ ಅಂದರು ನಾನು ರಾಜೀನಾಮೆ ಕೊಡಲ್ಲ, ಅದೊಂದು ತಿಳ್ಕೊಂಬಿಡಿ.
ಹೌದು.
ಓಡಿ ಹೋಗೋಣ ತಿಳ್ಕೊಂಬ, ಸುಸ್ತು ನೀವಾಗ್ತೀರ ಹೊರತು ನಾನಾಗಲ್ಲ. ಯಾಕಂದ್ರೆ ನಾನು ಕೆಲಸ ಮಾಡಕ್ಕೆ ಬಂದಿದ್ದು, ನೀವು ಹರಟೆ ಹೊಡ್ಕೊಂಡು ರಾತ್ರಿ ಹೊತ್ತು ಕುಡಿಯಕ್ಕೆ ಮಜಾ ಮಾಡಕ್ಕೆ ಇರುವವರು. ನಿಮಗೂ ನಮಗೂ ವ್ಯತ್ಯಾಸ ಇದೆ. ನಾನು ಕೊಡವ, ಕೊಡವರು ಕುಡಿತಾರೆ, ಕೊಡವರು ಬಹುತೇಕ ಜನ ಕೊಡವರು ಕುಡಿತಾರೆ. ಆದರೆ ನಾನಿಲ್ಲಿ ಕುಡಿಯೋಲ್ಲ.
ಕರೆಕ್ಟ್.
ನಾನಿಲ್ಲಿ ಕುಡಿಯಲ್ಲ,
ಅದಕ್ಕೆ ಬೇರೆ ಜಾಗ ಇದೆ.
ಜಾಗ ಇದೆ. ನಾನಿಲ್ಲಿ ಕುಡಿಯಲ್ಲ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 10 ಗಂಟೆವರೆಗೆ ಆ ರಂಗಾಯಣದಲ್ಲಿ ನಾನು ಕುರ್ಚಿಯಲ್ಲೇ ಕೂತಿದ್ದೆ, ರೌಂಡ್ ಹೊಡಿತಾ ಇದ್ದೆ. ಬರೆಯಲಿಕ್ಕೆ ಮಾತ್ರ ಬಂದು ಕೂತ್ಕೋತಿದ್ದೆ, ಟಿಪ್ಪಣಿ ಕೊಡೋಕ್ಕೆ, ಬರೆಯೋಕ್ಕೆ, ಕಾರ್ಯದರ್ಶಿನ ಕರೆದು ಟಿಪ್ಪಣಿ ಕೊಡಿ ಮಾತ್ರ ಮಾಡ್ತಾ ಇದ್ದೆ. ಹೀಗಾಗಿ ರಂಗಾಯಣದ ದಿಕ್ಕೇನಿದೆ, ದಿಕ್ಕನ್ನು ಬದಲಾಯಿಸಿ. ಇದು ಸುಸ್ತು ಹೊಡೆದಿತ್ತು ಅವ್ರಿಗೆ, ಸುಸ್ತು ಹೊಡೆದಿತ್ತು. ಇನ್ಯಾವನೊಬ್ಬ ಮಹೇಶ್ ಚಂದ್ರ ಗುರು ಅಂತ ಒಬ್ರಿತ್ತು ಅಲ್ಲಿ, ಅವರೊಬ್ರು ಜರ್ನಲಿಸ್ಟ್, ಅವರು ಅವರ ಫೀಲ್ಡಿಂದ ಬಂದವರು.
ಓ
ಉಯ್ಯಪ್ಪ ಅಮೋ ಲೆಫ್ಟಿಸ್ಟ್ ಅಂದರೆ ಬೇಡ ಕತೆ, ಅವ್ರು ಡೈರೆಕ್ಟ್ ಚೈನಾದ ಪ್ರಾಡಕ್ಟೇ.
ಕರೆಕ್ಟ್.
ಹಂಗೆ ಅವರು ಅವರ ಸ್ಟೂಡೆಂಟ್ಗಳಿದ್ದಾರೆ, ಅವರು ಸ್ವಲ್ಪ ಎಂಜಾಯ್ ಆಡೋದು. ಒಬ್ಬ ಪತ್ರಕರ್ತ ಅಂತ ಕೇಳಿದ ಅವರ ಶಿಷ್ಯ, ಏನ್ರಿ ನೀವು ರಂಗಾಯಣವನ್ನು ಏನು ಮಾಡ್ಲಿಕ್ಕೆ ಕೊಡ್ತಿದ್ದೀರಿ, ಏನು ಮಾಡ್ಲಿಕ್ಕೆ ಕೊಡ್, ಇದೇನು RSSನ ಇದಾ ಕಚೇರಿಯಾ ಅಂತ ಕೇಳಿದ. ನಿಮಗೆ ಎಲ್ಲಿ ಅಲ್ಲಿ ಭಗವದ್ಧ್ವಜ ಎಲ್ಲ ಇಟ್ಟಿದ್ದಾನೆ ಅಂತ ಕೇಳಿದ. RSS ಭಗವದ್ಧ್ವಜ ಇದೆ, ಅಡ್ಡಣ್ಣ ಕಾರ್ಯಪ್ಪ ಏನಾದರೂ ಚಡ್ಡಿ ಹಾಕಿದ್ದಾನ? ಇಲ್ಲ, ಚಡ್ಡಿಯೂ ಹಾಕಿಲ್ಲ, ಬೆಲ್ಟೂ ಇಲ್ಲ, ಅಲ್ಲಿ ಭಗವದ್ಧ್ವಜನೂ ಇಲ್ಲ. ಹೇಗೆ ನೀವು RSSನ ಸಾಧ್ಯತೆ? ಅಲ್ಲ, ನೀವು ಮಾಡ್ತಿರೋ ಚಟುವಟಿಕೆ. ನಾನು ಮಾಡಿದ ತಾಯಿ, ನಾನು ಮಾಡಿದ ರಾಷ್ಟ್ರೀಯತೆ ನಿಮಗೆ ಚಡ್ಡಿ ಥರ ಕಂಡ್ರೆ ಆ ಚಡ್ಡಿಯಷ್ಟು ಯೋಗ್ಯವಾದುದು ಯಾವುದಿಲ್ಲ ಅಂತೇಳಿ ಹೀಗೆ ಕಾಣೋದ. ಈ ಥರ ಅವ್ರಿಗೆ ಯಾರನ್ನ ಕರಿಬೇಕಾಗಿತ್ತಂದ್ರೆ ಅವ್ರ ಹೆಸರುಗಳೆಲ್ಲ ಬೇರೆ ಬೇರೆ, ಇಂಥವ್ರನ್ನ ಕರಿಬೇಕು. ಮೊದಲು ಲಿಸ್ಟನ್ನು ಕೊಡ್ತಾ ಇದ್ದು, ಆ ಲಿಸ್ಟನ್ನೆಲ್ಲ ತಿರಸ್ಕರಿಸಿದ್ದೇನೆ. ಇದೆಲ್ಲ ಇಲ್ಲಿ ಬರಬೇಕಾದವರು ಬೇರೆ ತುಂಬ ಜನ ಇದ್ದಾರೆ ಅಂತೇಳಿ ನಾನು ಅನಂತನಾಗನ ಕರೆಸಿದೆ, ಚಕ್ರವರ್ತಿ ಸೂಲಿಬೇಲನ ಕರೆಸಿದೆ. ನಾನು ಇನ್ನೊಂದು ಇವ್ರಿಗೆ ದಾರಿ ತೋರಿಸ್ಬೇಕು ಅಂತ ಸು ರಾಮಣ್ಣನೇ ಕರೆಸಿದೆ. ನಾನು ಅವರಿಗೆ ಹೇಳಿದೆ, ನೀವು ಸರ್, ನೀವು ರಾಷ್ಟ್ರೀಯ ಸ್ವಯಂ ಸೇವಕರು, ನೀವು ಕ್ಯಾಪಲ್ಲ, ನೀವು ಡ್ರೆಸ್ನಲ್ಲೇ ಬಂದರು ನನಗೆ ಹೌದು, ನನಗೆ ವಯಸ್ಸಾಗಿದೆಪ್ಪ, ನಾನೀಗ ಡ್ರೆಸ್ಸಲ್ಲಿ ಎಲ್ಲ ಆಗಲ್ಲ, ನಾನು ಕ್ಯಾಪ್ ಹಾಕೊಂಡು ಬರಬೋದಾ? ಅಯ್ಯೋ ಸರ್, ಸಂಘದ ಕ್ಯಾಪ್ ಹಾಕೋದಕ್ಕೆ ನಿಮಗೆ ಯಾಕೆ, ನನಗೂ ಆನಂದವೇ, ಕ್ಯಾಪ್ ಹಾಕಿ ಬಂದು ಭಾಷಣ ಅಂದರೆ ಆ ಜಾಗ ಎಲ್ಲರದು. ಇವತ್ತೇನು ರಾಷ್ಟ್ರೀಯ ಸ್ವಯಂ ಸೇವಕ 100 ವರ್ಷ ಆಗಿದೆ.
ಹೌದು.
ಆ ಒಂದು ಸಂಸ್ಥೆ ಇಲ್ಲದೆ ದುಬೋಗಿದೆ. ಭಾರತವನ್ನು ನೀವು ಕಲ್ಪಿಸ್ಕೊಳ್ಳಿ.
ಇಲ್ಲ ಸರ್,
ಕಲ್ಪಿಸ್ಕೊಳ್ಳಿ. ನೋಡಿ, ನನಗೂ ನನ್ನ ಮನೆಗೂ, ನನ್ನ ಮನೆ, ನನ್ನ ಅಣ್ಣ ಒಬ್ಬ 18 ತಿಂಗಳು ಜೈಲಲ್ಲಿ ಇದ್ದವನು, ಎಮರ್ಜೆನ್ಸಿ ಜನಸಂಘ ಅಂತ ಹೇಳುವ ಒಂದೇ ಒಂದು ಕಾರಣಕ್ಕೆ, RSS ಅಂತ ಹೇಳುವ ಒಂದೇ ಅವನು 18 ತಿಂಗಳು ಬೆಂಗಳೂರಲ್ಲಿ ಈ ಅದ್ವಾನಿ ವಾಜಪೇಯಿ ಇದ್ದ ಜೈಲಲ್ಲಿ ಇದ್ದರು. ಅಲ್ಲಿಂದ ಬಂದರು. ನಮಗೂ ಇದೆಲ್ಲ ಈ ಪೆಟ್ಟು ಪುಟ್ಟುಗಳೆಲ್ಲ ಗೊತ್ತಾಗಿದೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಇಲ್ಲದೆ ಹೋಗಿದ್ರೆ ಏನು ಮಾಡ್ತಾ ಇದ್ರು ಇವರು?
ಸರ್, ಇವತ್ತು ದಕ್ಷಿಣ ಕನ್ನಡದಲ್ಲಿ ಒಮ್ಮೆ ಹಿಂದೂ ಸಂಘಟನೆಗಳು RSS ಇಲ್ಲದೇ ಇದ್ದರೆ ಯಾವುದೇ ಹಿಂದೂ ಹೆಣ್ಣುಮಕ್ಕಳು ಬೀದಿಯಲ್ಲಿ ನಡೆದಾಡ್ಲಿಕ್ಕಾಗ್ತಿರ್ಲಿಲ್ಲ.
ಈ ಸತ್ಯ ಅವರಿಗೆ ಗೊತ್ತಿದೆ. ಈಗ ಮೊನ್ನೆ ಮೊನ್ನೆ ನಮ್ಮ DKC sir ಅವರು, ಗುಂಪಾ ಸರ್, ಯಾಕೆಂದರೆ ತಾನು ಎಲ್ಲ ಗೊತ್ತಿದೆ ಅಂತ ತಿಳ್ಕೊಂಡಂತ ಒಬ್ಬ ಒಬ್ಬ ಒಕ್ಕಲಿಗ ಗೌಡರದು ಥರ ಇದ್ದಿದ್ದಲ್ಲ, ಅದೇ ಥರ ಗೌಡರು ದಡಬಡ, ಈ ಕೊಡೋರು ದಡಬಡರೆ, ಅವರು ದಡಬಡೆ ಏನಾದ್ರು ಹೇಳ್ಬಿಡ್ತಾರೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೆ ಮಹಾಮಂಗಲೇ ಪುಣ್ಯಭೂಮಿ ತದರ್ತೆ ಪದತ್ವೇ ಸಕಾಯೋ ನಮಸ್ತೆ ನಮಸ್ತೆ. ಇದು ಒಂದು 4 ದಿನ ಹೋದವನಿಗೂ ಗೊತ್ತಾಗುತ್ತೆ. RSSನ 4 ಜನ. ಮಿಸ್ಟರ್ ಅಶೋಕ್, ನಿಮಗಲ್ರಿ ಗೊತ್ತಿರೋದು, ನನಗೂ ಗೊತ್ತಿದೆ ಅಂತೆ. ಅಶೋಕ ಅಷ್ಟು ಹೇಳಿಲ್ಲ, ಲಾಸ್ಟ್ ಲೈನ್ ಹೇಳಿಲ್ಲ, ಇವ್ರು ಹೇಳಿದ್ರು. ಅದೇನು ಅರ್ಥ? ಅದು ಅರ್ಥಕ್ಕೆ ಹೋಗ್ಬೇಕಲ್ವ ಇವು. ಈ ಭೂಮಿ ತಾಯಿಯೇ, ಭಾರತ ಮಾತೆಯೇ, ನಿನಗೆ ನನ್ನ ನಮಸ್ಕಾರ. ನೀನು ನನ್ನನ್ನು ಪೋಷಿಸಿದ್ದೀಯಾ, ಇಷ್ಟೊಂದು ಬೆಳೆಸಿದ್ದೀಯಾ, ನಿನಗೆ ನಾನು ಸದಾ ನಮಸ್ತೆ ನಮಸ್ತೆ ಹೇಳ್ತೇನೆ ಅಂತ ಅರ್ಥ ಇದು. ಈ ಭೂಮಿ ತಾಯಿಗೆ ನಮಸ್ತೆ ಅಂತ ಹೇಳಿದ್ದಕ್ಕೆ ಇವ್ರು ಯಾಕೆ ಕ್ಷಮೆ ಕೇಳಬೇಕು?
ಕ್ಷಮೆ ಅಲ್ಲ, ಅಲ್ಲೊಂದು ಹೇಳಿದ್ರು, ನಾನು ಮಾಡದ ತಪ್ಪಿಗೆ ಕ್ಷಮೆ ಕೇಳ್ತಾ ಇದ್ದೇನೆ.
ಅಲ್ಲ, ಮಾಡದ ತಪ್ಪಿಗೆ ಯಾಕೆ ಕ್ಷಮೆ ಕೇಳಬೇಕು? ಈಗ ನಾನು ಹೇಳುದು ಮಾಡದ ತಪ್ಪಿಗೆ ಅಂತ ಹೇಳಿದ್ರೆ, ಮಾಡದ ತಪ್ಪಿಗೆ ಕ್ಷಮೆ ಯಾಕೆ ಕೇಳಬೇಕು? ಈಗ ಆದ್ರೆ ಹೇಳಿ ನೀವು, ನಮಸ್ತೆ ಸೋನಿಯಾ, ನಮಸ್ತೆ ರಾಹುಲೇ, ನಮಸ್ತೆ ಪ್ರಿಯಾಂಕೆ, ನಿಮಗೆ ನನ್ನ ನಮಸ್ಕಾರಗಳು, ನಿಮ್ಮ ಪಾದಗಳಿಗೆ ಈ ಚರಣನಿಟ್ಟು ನಾನು ಪ್ರತಿನಿತ್ಯ ನಮಿಸುತ್ತೇನೆ ಹೇಳ್ತಾ ಇರಿ.
ರಮೇಶ್ ಕುಮಾರ್ ಏನನ್ನ ಆಲ್ರೆಡಿ ಎಸ್ಟಾಬ್ಲಿಷ್ ಹೌದು, ಇಡೀ ಕಾಂಗ್ರೆಸ್ಸಿನ ಇದರಿಂದಲೇ, ಕೃಪಾಯಿಂದಲೇ ನಾವು ತಲೆತಲೆಮಾರುಗಳಿಗೆ ನಾವು
ಮಾಡಿ ಆಯ್ತಲ್ಲ ಒಂದು ಇದರಲ್ಲಿ. ಕಲಿಸ್ಕೊಂಡಿದ್ದೇವೆ,
ಹಾಗಾಗಿ ನಾವು ರೂಢಿಯಾಗಿರ್ತೇವೆ.
ರೂಢಿಯಾಗಿರ್ತೇವೆ. ಅಂದ್ರೆ ಕ್ಷಮೆ ಈ ಒಂದು ರಾಷ್ಟ್ರೀಯ ಚಿಂತನೆಗೆ ಕ್ಷಮೆ ಕೇಳಿದ್ದು ಮೊದಲ ಬಾರಿ. ನಾನು ರಾಷ್ಟ್ರೀಯತೆಯನ್ನು ಗೌರವಿಸಿದಕ್ಕೆ ಕ್ಷಮೆ ಕೇಳ್ತೇನೆ ಅಂತ ಹೇಳಿದ್ದು ಮೊದಲ ಬಾರಿ. ಈ ತರ ಆಗಬಾರದು. ನಾನು ಅದಕ್ಕೆ ಹೇಳ್ತೇನೆ, ಈ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ. ಕೆಲವರು ಹೇಳ್ತಾರೆ ಇದೊಂದು ಜಿಹಾದಿ ಸರ್ಕಾರ, ಹೌದೇನೋ ಅಂತ ಅನ್ಸ್ಬಿಡ್ತದೆ. ಹೌದೇನೋ ಅಂತ ಅಂದ್ರೆ ಆರೋಪ ಅಲ್ಲ ಅದು, ಇವರು ಮಾಡುವ ದಿನನಿತ್ಯದ. ಈಗ ನೋಡಿ, ಧರ್ಮಸ್ಥಳವು SIT ತನಿಖೆ ಮಾಡ್ತಾ ಇದ್ದಾರೆ, ಹಳ್ಳೆ ನೋಡ್ತಾ ಇದ್ದಾರಲ್ಲ, ಇಷ್ಟೊಂದು ದೀರ್ಘಗಳ ಕಾಲ ಬೇಕಾ?
ಅದೇ ಕಾನೂನಾತ್ಮಕವಾಗಿ ಏನನ್ನು ಮಾಡಬೇಕು ಏನನ್ನು ಮಾಡಬಾರ್ದು ಅಂತಿಲ್ಲ. ಬುರುಡೆ ತಂದವರನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ ಫಸ್ಟ್?
ಫಸ್ಟ್ ಅದು ಹೋಗಿ ಈ ಧರ್ಮಸ್ಥಳಕ್ಕೆ ನಾನು ಏನು ಬುಲ್ಡೋಸರ್ ಮುಗಿಸ್ತೀನಿ, ಇದನ್ನು ಬುಡಮೇರು ಮಾಡ್ತೀವಿ, ಹೇಳಿದ್ದಾರೆ.
ಇದೇ ದಿಬ್ರೋಡ್ ಹೇಳಿದ ಆಮೇಲೆ ಕೆಲವು ಯೂಟ್ಯೂಬರ್ಗಳು
ಹೇಳಿದ್ದಾರೆ, ಅಷ್ಟೂ ಹೇಳಿದ್ದಾರೆ.
ಅದರಲ್ಲಿ ಕಾವಂದರನ್ನ ಕಾಮಾಂಧರನ್ನ ಬಳಸಿದ್ರು.
ಬಳಸಿದ್ದಾರೆ, ಎಲ್ಲವೂ ಬಳಸಿದ್ದಾರೆ. ಇಷ್ಟೂ ಬಳಸಿದರ ಬಗ್ಗೆ ಯಾಕೆ ಕ್ರಿಮಿನಲ್ ಕೇಸ್ ಇಲ್ಲ?
ಇಲ್ಲ, ಅವರು ಆರಾಮ್.
ಯಾಕೆ ಸುಮೋಟೋ ಕೇಸ್ ಇಲ್ಲ? ನಿಮ್ಮ ಉದ್ದೇಶ, ನಾ ಅದನ್ನೇ ಸಿದ್ದರಾಮಯ್ಯನವರು, ನಿಮ್ಮ ಉದ್ದೇಶ ಸ್ಪಷ್ಟ.
ಇದು ದಸರಾದ ಚಾಮುಂಡೇಶ್ವರಿಯ ದಸರಾದಿಂದ ಹಿಡಿದು ಧರ್ಮಸ್ಥಳದವರೆಗೆ ನೀವು ಆಡಳಿತ ನಡೆಸ್ತಿರುವ ರೀತಿಯವರೆಗೆ ನೀವು ಯಾರನ್ನು ಓಲೈಸ್ತಿದ್ದೀರಿ? ಜಾತಿಯನ್ನು ಒಡೆಯುವುದರಲ್ಲಿ ಇವತ್ತೇನಾದರೂ ಜಾತಿಯನ್ನು ಒಡೆಯುವುದರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಕೊಡೋದಾದರೆ ಅದು ಸಿದ್ದರಾಮಯ್ಯ ಅವರಿಗೆ ಕೊಡಬೇಕು. ಯಾಕಂದ್ರೆ ಇವರನ್ನು ಮೀರಿಸುವವರು ಯಾರೂ ಇಲ್ಲ. ಕಳೆದ ಬಾರಿ ವೀರಶೈವ ಲಿಂಗಾಯತರನ್ನು ಒಡೆದು ಆ ಒಡೆತ ಇನ್ನೂ ಹೋಗಿಲ್ಲ.
ಒಡೆದು. ಹೌದು.
ಅದೇ ಇಟ್ಟುಕೊಂಡು ಸಾಣೆಹಳ್ಳಿಯ ಸ್ವಾಮೀಜಿಯವರು ಕಾವು ಬಾವು ಬಾವು ಅಂತ ಇರ್ತಾ ಇದ್ದಾರೆ.
ಹೌದು. ಆಮೇಲೆ ಈ ಸರಿ SC/ST fund ಮತ್ತು ವಾಲ್ಮೀಕಿ ನಿಗಮದ ಹಣ ನುಂಗುವ ಮೂಲಕ SC/STಗಳನ್ನು ಹೊಡೆದ್ರು.
ಹೊಡೆದು.
ಒಡೆದ್ರು ಅಲ್ಲಿ ಇಲ್ಲಿ
ಹೊಡೆದು. ಅಂದ್ರೆ ಇವರು ಏನು ಹೇಳ್ಕೊಳ್ತಾ ಇದ್ದಾರೆ ಅದಕ್ಕೆ ವಿರುದ್ಧವಾಗಿದ್ದಾರೆ.
100ಕ್ಕೆ 100.
ಆ ನಿಗಮಗಳ ಹಣವನ್ನು ನುಂಗಿದ್ದಾರೆ, ಅದರದ್ದು ಬಟಾ ಬಯಲಾಗಿದೆ. ನೀವು ಏನು ನೀವು 2000 ರೂಪಾಯಿ ಕೊಟ್ಟ ಕ್ಷಣ ಅಥವಾ ಯಾರಿಗೋ ಒಂದು ಏನೊಂದು ಉಚಿತ ಬಸ್ ಕೊಟ್ಟ ಕ್ಷಣ ನಿಮ್ದು ಶ್ರೇಷ್ಠ ಆಡಳಿತ ಅಲ್ಲ. ಇವತ್ತು ಗ್ರಾಮ ಗ್ರಾಮದ ರಸ್ತೆಗಳು ಗಬ್ಬಿದ್ದೋಗಿದೆ, ಗಬ್ಬಿದ್ದೋಗಿದೆ.
ಮದ್ದ ಹಾಳಾಗೋಗಿ.
ಬೆಂಗಳೂರು ನೋಡಿ.
ಬೆಂಗಳೂರು ನೋಡಿ, ಎರಡು ಕಂಪನಿಗಳು ಹೋಯ್ತಲ್ಲ. ಅವರು ಈ ರೋಡಲ್ಲಿ ತಿರುಗಾಟ ಮಾಡಿ ನಮ್ಮ ಹತ್ರ ಕಂಪನಿ ನಡೆಸ್ಲಿಕ್ಕೆ ಆಗುದಿಲ್ಲ ಅಂತೇಳಿ ವಿಡ್ರಾ ಮಾಡಿದ್ರು.
ವಿಡ್ರಾ ಮಾಡಿದ ಇದಕ್ಕೆ DK Shivakumar ಉತ್ತರ ಕೊಡ್ಬೇಕಲ್ವ? ಇಲ್ಲ ನೀವು ಏನ್ ಮಾಡ್ತೀವಿ? ಅಭಿವೃದ್ಧಿಗೆ ಎಲ್ಲಿ ದುಡ್ಡಿದೆ?
ಮತ್ತೆ ಗ್ರೇಟರ್ ಬೆಂಗಳೂರು ಅಂತ.
ಹೌದು, ಎಲ್ಲಿ ದುಡ್ಡಿದೆ?
ಇದು ಬೆಂಗಳೂರಿಗೆ ಗತಿ ಇಲ್ಲ.
ನೋಡಿ, ನೀವು ನಾನು ಹೇಳೋದು ಸಿದ್ದರಾಮಯ್ಯನವರು, DK Shivakumar, ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಕಚ್ಚಾಡ್ಕೊಳ್ಳೋದು ಅದು ರಾಜಕೀಯದಲ್ಲಿ ಇರುವಂಥ ವಿಚಾರ. ಅದು ಏನಾದರೂ ಮಾಡ್ಕೊಳ್ಳಿ, ಯಾರಿಗೆ ಬೆಂಬಲ ಅದು ನಿಮಗೆ ಬಿಟ್ಟು. ಆದರೆ ನೀವು ಸೃಷ್ಟಿಸ್ತಿರುವ ಈ ಕೋಮುವಾದ, ಯಾರಿಗೆ ನೀವು ಕೋಮುವಾದಿಗಳು ಅಂತ ಕರಿತಿದ್ದೀರೋ, ನಾನು ನಿಮ್ಮ ಮೇಲೆ ಆರೋಪಿಸ್ತಾ ಇದ್ದೇನೆ, ನೀವೇ ಕೋಮುವಾದಿಗಳು. ಜಾತಿಯನ್ನು ಒಡೆದವರು ಕೋಮುವಾದಿಗಳಲ್ವೇನೋ? ಧರ್ಮಗಳನ್ನು ಒಡೆಯುವವರು ಕೋಮುವಾದಿಗಳು. ಇವತ್ತು ದಲಿತ ಕ್ರಿಶ್ಚಿಯನ್, ಇನ್ನೊಂದು ಕ್ರಿಶ್ಚಿಯನ್, ಇನ್ನು ಹೇಳಿ ಯಾರ ಬಾಯಿಂದ ಬಂದದ್ದು ಇದು? ಸಿದ್ದರಾಮಯ್ಯನವರ ಬಾಯಿಂದ ತಾನೇ ಬಂದದ್ದು ಈ ಅಮೃತ ವಾಕ್ಯಗಳು. ಈ ಬಂದದ್ದು ಯಾರಿಗಲ್ಲ. ಇವತ್ತು ಈ ಜಾತಿ ಒಂದು ಸರ್ವೆಯನ್ನು ಮಾಡಿಸ್ತಾ ಇರೋದು ಕೂಡ ಕೋಮುವಾದದ ಒಂದು ಭಾಗ ಅಲ್ವಾ?
100ಕ್ಕೆ 100.
ಕೋಮುವಾದ ಒಂದು ಭಾಗ ಅಲ್ವಾ? ಇವರ ಮೇಲೆ ಯಾರು ಕೇಸ್ ಹಾಕೋದು ಹಾಗಾದ್ರೆ?
ಮತ್ತೆ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ನಡೆಸ್ತಾ ಇರುವಂತ ತಯಾರಿ.
ಸರ್, ಇನ್ನೊಂದು ಗೊತ್ತಾ, ಮೈಸೂರಿನಲ್ಲಿ 14 ಸೈಟ್ಗಳನ್ನು ಇವರು ವಾಪಸ್ ಕೊಟ್ಟರು ಅಂತ ತಗೊಳ್ಳೋ ಗೊತ್ತಿರ್ಲಿಲ್ವಾ? ಪಾರ್ವತಿ ಇವರ ಹೆಂಡತಿ ಅಲ್ವಾ? ಇವರ ಮಗ ಇದ್ದರಲ್ಲ ಸತ್ತೋದವರದು, ಅವರು ಮಾಡಿದ ಕೃತ್ಯಗಳಿದು. ಆ ಮಗನ ಕಾರಣಕ್ಕಾಗಿ ಅವರು ಆ ಸೈಟನ್ನ ಇಟ್ಕೊಂಡೇ ಇದ್ರು ಸಿದ್ದರಾಮಯ್ಯನವರು. ಕೊನೆಗೆ ವಿಧಿ ಇಲ್ಲಿಗೆ ಬಂದಾಗ ಅವರು ವಾಪಸ್ ಕೊಟ್ಟರು. ಈಗ ಮೊನ್ನೆ ಒಬ್ಬರನ್ನು ಅರೆಸ್ಟ್ ಮಾಡಿದ್ದಾರೆ ನೋಡಿ, ದಿನೇಶ್ ಅಂತ ಹೇಳಿ, ಗೊತ್ತಾ? ಅದು ಅರೆಸ್ಟ್ ಮಾಡಿದವರು ಯಾರು? ED ಅವರು. ಆದರೆ ಅವರನ್ನು ವಶಕ್ಕೆ ತಗೊಳ್ಳೋಕೆ ಲೋಕಾಯುಕ್ತ ತಕೊಂಡು ಅವರನ್ನ ಆ ಕೇಸನ್ನೇ ಮುಚ್ಚಕ್ಕೆ ಪ್ಲಾನ್ ಮಾಡ್ತಾ ಇರೋದು ತಿಳಿದ ತಕ್ಷಣ ED ಅವರು ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿದ್ದು. ಇದು ಯಾರಿಗೂ ಗೊತ್ತಿಲ್ಲ ಈ ಗುಟ್ಟು. ಇವರ ಕೇಸನ್ನ ಹಳ್ಳೆರಿಸ್ತಾರೆ ಅಂತ ಹೇಳಿಯೇ ED ಅವರು ಸರ್ಕಾರ ಅನುಮತಿ ಕೊಡ್ತು ನೋಡಿ ಬಂಧಿಸಲಿಕ್ಕೆ. ಯಾರಿಗೆ ಅನುಮತಿ ಕೊಟ್ಟಿದ್ದು? ED ಅಲ್ಲ, ಇಡಿಗೆ ಅನುಮತಿ ಕೊಡಲಿಕ್ಕೆ ಇವರಿಗೆ ಪವರ್ ಇಲ್ಲ. ಇವರು ಕೊಟ್ಟದ್ದು ಲೋಕಾಯುಕ್ತಕ್ಕೆ. ಲೋಕಾಯುಕ್ತರೇ ಅಪ್ಲಿಕೇಶನ್ ಹಾಕಿದ್ದು, ಅವರನ್ನು ನಾವು ವಶಕ್ಕೆ ತಗೊಂಡು ವಿಚಾರಣೆ ನಡೆಸಬೇಕು ಅಂತ. ಕೇಸನ್ನು ಮುಚ್ಚಿ ಹಾಕ್ಲಿಕ್ಕೆ ಇವರೇ ಸೈಟ್ ಕೊಟ್ಟಿದ್ದು, ದಿನೇಶ್ ರೇ ಆಯುಕ್ತರೇ ಕೊಟ್ಟಿದ್ದಲ್ವಾ? ಇದು ಕೇಸ್ ಸಂಬಂಧ ಇರೋದು ದಿನೇಶ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಬಗ್ಗೆ. ಈ ಕೇಸ್ ಮುಚ್ಚಿ ಹೋಗಬಾರದು ಅಂತೇಳಿ ಇಡಿ ತಕ್ಷಣ ಇದೇ ಇವತ್ತು ಕೋರ್ಟ್ ಅವರಿಗೆ 14 ದಿನಗಳ ವಶಕ್ಕೆ ಕೊಟ್ಟಿದೆ.
ಹೌದು.
ಈ ಸತ್ಯ ನಮ್ಮ ರಾಜ್ಯದ ಜನತೆಗೆ ಗೊತ್ತಾಗ್ಬೇಕು.
ಅರ್ಥ ಆಗ್ಬೇಕು.
ಕ್ಲೀನ್ ಚೀಟ್, ಕ್ಲೀನ್ ಚೀಟ್ ಇಲ್ಲ, ಕ್ಲೀನ್ ಚೀಟ್ ಅಲ್ಲ, ಕ್ಲೀನ್ ಸಫಾಯಿ ಮಾಡ್ಲಿಕ್ಕೆ ಹೇಗೆ ಧರ್ಮಸ್ಥಳದಲ್ಲಿ SIಗೆ ಕೊಟ್ಟು ಇಡೀ ಪ್ರಕರಣವನ್ನ ಕಿರುಚಲಿಕ್ಕೆ ನೋಡ್ತಾ ಇದ್ದಾರೋ ಅದೇ ತರ ಮೂಡಾ ಕೇಸು ಮೈಸೂರಿನಲ್ಲಿ ಇವರು ಮಾಡಿದ ಹಳಬಂಡಗಳನ್ನ, ಗೋಮಾಲ್ಗಳನ್ನ ಮುಚ್ಚಲಿಕ್ಕೆ ಲೋಕಾಯುಕ್ತ ಕೊಟ್ಟಿದ್ರು ಕ್ಲೀನ್ ಚಿಟ್ ತಗೊಳಕ್ಕೆ. ಆದ್ರೆ ಅದು ಇಡಿ ಇದೆ.
ಈಗ ಧರ್ಮಸ್ಥಳಕ್ಕೂ ಇಡಿ ಎಂಟ್ರಿ ಆಗಿದೆ.
ಎಂಟ್ರಿ ಆಗಿದೆ. ಈಗ ಬರುತ್ತೆ.
NIA ಬರುತ್ತೆ.
ಸತ್ಯ ಯಾವಾಗಲೂ ಜಾಸ್ತಿ ಇದನ್ನ ಮುಚ್ಚಿಡಕ್ಕೆ ಆಗೋದಿಲ್ಲ. ಅದು ಹೆಚ್ಚು ದಿನ ಮುಚ್ಚಿಟ್ಟಷ್ಟು ಅದು ಕಷ್ಟವೇ.
ಹೌದು.
ಯಾರು ಇದರ ಹಿಂದೆ ಇದ್ದಾರೆ ನೋಡಿ ಸರ್, ಕಮ್ಯುನಿಸ್ಟರು ಬರೋದೆ ಹೋಗಿ ಧರ್ಮಸ್ಥಳದ ವಿಚಾರಕ್ಕೂ SDPIಗೂ ಏನು ಏನ್ ಬಿಟ್ಟು ಈ ಯಾವ್ದಾದ್ರು ಮಸೀದಿಗೆ ಹೋಗಿ ಈಗ RSS ನವರು ಕೂತ್ಕೊಂಡಿದ್ದಾರಾ?
ಏನ್ ಸಂಬಂಧ? ಇಲ್ಲ.
ಬಜರಂಗದವರು ಕೂತ್ಕೊಂಡಿದ್ದ, ವಿಶ್ವ ಹಿಂದೂ ಪರಿಷತ್ ಕೂತ್ಕೊಂಡಿದ್ದ. ನೀವು SDPI ಅವರು ಏಕೆ ಹೋಗಿ ಧರ್ಮಸ್ಥಳದಲ್ಲಿ ಕೂತ್ಕೊಂಡ್ರಿ? ನಿಮಗೂ ಇಮಾಮ್ ಸಾಬಿಗೂ ಕೃಷ್ಣ ಗೋಕುಲಾಷ್ಟಮಿಗೆ ಏನು ಸಂಬಂಧ?
ಈಗ AI ಸಮೀರ್ಗೇನು ಈಗ ಅವನು ಅಂಜಲಿ ಪ್ರಕರಣ ಮಾತಾಡೋದಿಲ್ಲ, ನೇಹನ ಪ್ರಕರಣ ಮಾತಾಡೋದಿಲ್ಲ.
ಏನು ಸಂಬಂಧ?
ಇದೇ ಮಟ್ಟಣ್ಣನವ್ರ ಊರು, ಅವರಿಬ್ಬರ ಮೇಲೆ ಮಾಡಿದವ್ರು ಯಾರು? ಇವ್ರದೇ ಸಹೋದರರು.
ಸಹೋದರರು.
ಅದು ಮಾತಾಡೋದಿಲ್ಲ. ಅವನಲ್ಲಿ ಇದರಲ್ಲಿ ಬೆಳಗಾವಿಯಲ್ಲಿ 5 ವರ್ಷದ ಹುಡುಗಿಯ ಮೇಲೆ ಆ ಧರ್ಮ ಪ್ರಸಾರಕ್ಕೆ ಬರ್ತಾ ಇದ್ದಂತ ಮುಲ್ಲಾನೇ ಅತ್ಯಾಚಾರ ಮಾಡಿದ.
ಅದ್ರ ಬಗ್ಗೆ ಮಾತಾಡೋದು, ಅದ್ರ ಬಗ್ಗೆ ವಿಡಿಯೋ ಮಾಡ್ಬೋದಲ್ಲ, ರಸವರ್ತಾಗಿ ಕೊಡೆ ಹಿಡ್ಕೊಂಡು ಮಾತಾಡ್ಬೋದು, ಅಂದ್ರೆ ಇದೆಲ್ಲ ಷಡ್ಯಂತ್ರದ ಒಂದು ಭಾಗ.
ಮಾಡುದಿಲ್ಲ. ಮಾಡುದಿಲ್ಲ.
ಈ ಸರ್ಕಾರ ಎಲ್ಲಿಯವರೆಗೆ ಇರ್ತದೋ ಇದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ಧರ್ಮಸ್ಥಳ, ನಾಳೆ ಇನ್ನೂ ಅನೇಕ ಆಗತ್ತೆ.
ಆಗುತ್ತೆ.
ಈ ಸ್ಕೆಚ್ಗಳನ್ನು ರೂಪಿಸಲಾಗಿದೆ ಇವರ ಈ ತರದ. ನಾಳೆ ಇಲ್ಲ ಚಾಮುಂಡೇಶ್ವರಿಯಲ್ಲಿ ಮುಸಲ್ಮಾನನೂ ಪೂಜೆ ಮಾಡಬಹುದು ಅಂತ ಹೇಳಿದರೂ ಆಶ್ಚರ್ಯ ಇಲ್ಲ. ನಾಡ ಹಬ್ಬ ಎಲ್ಲರದು ಅಂತ ಹೇಳಿದ್ದಾರೆ. ಈಗ ಅವರಂತೂ ಮುಂದೆ ಹೋಗಿ ಇನ್ನೊಂದು ಸ್ಟೆಪ್ಪು, ಈಗ ಕ್ಷಮೆ ಕೇಳಿದ್ದನ್ನ ಪ್ಯಾಚ್ ಮಾಡ್ಲಿಕ್ಕೆ ಹೋದ್ರು. ಅದೇ ನಾನು ಅದು ಬರೀ ಹಿಂದೂಗಳ ಪರ ಇಲ್ಲ ಅಂತ ಹೇಳೋದನ್ನ ತೋರಿಸ್ಕೊಳ್ಳೋಕೆ ಈಕೆ ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ಹಿಂದೂಗಳ ಸೊತ್ತು.
ಹಿಂದೂಗಳ ಸೊತ್ತಲ್ಲ,
ಇನ್ಯಾರ ಸೊತ್ತು DK ಅವರೇ? ಇನ್ಯಾರ ಸೊತ್ತು? ಚಾಮುಂಡೇಶ್ವರಿ ಇನ್ಯಾರ ಸೊತ್ತು? ಏನಾಗಿದೆ ಇವರಿಗೆಲ್ಲ ನಮಗೆ ಅರ್ಥ ಆಗ್ತಾ ಇಲ್ಲ. ಇವ್ರಿಗೆ ಏನು ಇದು ರೋಗವ, ಆ ಕಾಂಗ್ರೆಸ್ಸಿನ ರೋಗವ.
ಈಗ ಕೋಮು ಪ್ರಚೋದನೆ, ಕೋಮು ಹಿಂಸೆ, ಕೋಮು ಗಲಭೆ ಸೃಷ್ಟಿಸಲಿಕ್ಕೆ ಅಂತೆಲ್ಲ ಶಬ್ದ ಬಳಸ್ತಾರಲ್ಲ, ಇವರು ಮಾಡ್ತಾ ಇರೋದು
ಅದೇನೇ ಹೇಳುದು ಇವರು.
ಇವರು ಮಾಡ್ತಾ ಇರೋದೇ ಅದು.
ಅದೇ ಕೋಮುವೇ ಇದು. ಹಿಂದೂ ಅಲ್ಲದವರನ್ನ ಮುಸ್ಲಿಮರನ್ನೇ ಯಾಕೆ ಕರೆಸ್ತಿದ್ದೀರಿ ಸಿದ್ದರಾಮಯ್ಯನವರಿದ್ರೆ, ನೀವು ತುಷ್ಟೀಕರಣ ಮಾಡ್ತಾ ಇದ್ದೀರಿ, ನೀವು ಮುಸ್ಲಿಂ ಓಲೈಕೆಯನ್ನು ಮಾಡ್ತಿದ್ದೀರಿ, ನಿಮ್ಮ ನಡವಳಿಕೆಯೇ ತೋರಿಸ್ತದೆ ಸರ್. ಏನ್ ಸರ್ ಆಟಿಟ್ಯೂಡ್ ಅದು? ಒಬ್ಬ ಪತ್ರಕರ್ತ ಏನಾದ್ರು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ಬೇಕಲ್ವಾ? ಏಯ್ ಏನಮ್ಮ ಕೋಚ, ಏನದು?
ಆಮೇಲೆ ಏನೋ ನೀನು RSS?
ಅದೇ. ಮತ್ತೆ ಏನಿದು ಇವರೇನು ಇದ ಏನು ಇದು ಅಮೀನ್ ತರ ಸರ್. ಅದನ್ನೆಲ್ಲ ಪತ್ರಕರ್ತರು ಮತ್ತೆ ಪ್ರಶ್ನೆ ಮಾಡಲ್ಲ ಸರ್.
ಇಲ್ಲ, ಪತ್ರಕರ್ತರು ನಮಗೆ ನೋಡ್ತಾ ಇದ್ದಾಗ ಸುಮಾರು ಸಲ ನನಗನ್ಸಿದೆ, ನಾನೊಬ್ಬ ಪತ್ರಕರ್ತನಾದ್ದರಿಂದ ಆ ಮರು ಪ್ರಶ್ನೆ ಹಾಕುವ ಪ್ರಶ್ನೆನೇ ಇಲ್ಲ.
ಸೈಲೆಂಟ್ ಆಗಿ ಹೋಗ್ತಾರೆ. ಇಲ್ಲ, ಜೋರ್ ಮಾಡ್ತಾರಲ್ಲ, ಜೋರ್ ಮಾಡ್ತಾರೆ. ಯಾಕೆ ಸರ್ ನಾವು ಕೇಳಬಾರ್ದ ಪ್ರಶ್ನೆ ಅಂತ ಕೇಳೋಕ್ಕಾಗೋದಿಲ್ಲ.
ಅದೇ ಮತ್ತೆ
ಅವನು ಏನೋ ನೀನು RSS ನನ್ನ ಹಾಗೆ ಇವನೇನು ಈ ಥರದ ಆಟಿಟ್ಯೂಡ್.
ಇದೊಂದು ನೀರ್ ಬಿಡ್ತೀರಾ, ನೀವ್ ಮಾಡ್ತೀರಾ, ಈ ತರ ಅದು ಯಾವ ರೀತಿ ಅಂತ ನಮಗೂ ಅರ್ಥ ಆಗಿಲ್ಲ.
ಏಕವಚನ ಅದು ನಾವು ಹೇಳಲ್ಲ, ಏಕವಚನ ಅಂತ ಹೇಳೋದು ಒಂದೊಂದು ಜಾಗದಲ್ಲಿ ಈಗ ನಮ್ಮಲ್ಲಿ ಏಕವಚನನೇ.
ಅಲ್ಲ, ಅದೇ ನಾವು ದರ್ದೆಗೂ ಏಕವಚನ ಅದಲ್ಲ ನಾಳದು ಅಂದ್ರೆ ನಾನು ಹೇಳೋದು ವಚನದ ಬಗ್ಗೆ ಮಾತಾಡಿಲ್ಲ ನಾನು.
ದೇವರಿಗೂ ಎರಡು.
ಈಗ ಯಾವುದೋ ಒಂದು ಫಿನಾನ್ಸ್ ಬಗ್ಗೆ ಮಾತಾಡಿದ್ರೆ, ಏ ನೀರ್ ಬಿಡ್ತೀರಾ, ನಿನ್ಗೆ ಗೊತ್ತಾಯ್ತಾ, ನಿನ್ನ ಹತ್ರ ಅಕ್ಕಿ ಅಂಶ ಇದೆಯಾ ಕೊಡು, ಇದು ಯಾವ ರೀತಿ ಅದು ನೀವು ಪ್ರಶ್ನೆ ಕೇಳಬಾರ್ದು ಅಂತ ಹೇಳಿದ್ರೆ ಅದು ಪ್ರಶ್ನಾತೀತರು.
ಇಲ್ಲ, ಪ್ರಶ್ನಾತೀತರು ಅವರು ಹೇಳಿದನ್ನ ನೀವು ಹೋಗಿ ಬರ್ಕೊಳ್ಳಿ ಅಷ್ಟೇ.
ಅಷ್ಟೇ.
ಕೆಟ್ಟ ಶಬ್ದ ಉಪಯೋಗಿಸಿ ಹೇಳ್ಬೋದು, ಹೋಗಿ ಬರ್ಕೊಳ್ಳಿ ಅಷ್ಟೇ. ಅಷ್ಟೇ ನಾವು ಹೇಳುವವು, ನೀವು ಬರ್ಕೊಳ್ಳಿ. ಏನು ನಾವು ಹೇಳ್ತೇವೋ ಅದನ್ನು ಬರ್ಕೊಳ್ಳಿ. ನಾವು ಏನು ಮಾಡ್ತೇವೆ ಈಗಂತೂ ಕೇಸು ಹಾಕುವ ಒಂದು ಅಭಿಯಾನ ನಡೀತಾ ಇದೆ. ಕೇಸ್ ಹಾಕ್ಬೋದು, ಎಲ್ಲರ ಮೇಲೆ ಕೇಸ್ ಹಾಕೋದು. ಅವನೇನೋ ಗಣಪತಿ ಉತ್ಸವದಲ್ಲಿ ಭಾಷಣ ಮಾಡಿ ಅವನಿಗೆ ಒಂದು ಕೇಸು, ಆ ಯತ್ನಾಳಿಗೆತ್ತು ಹೋದ ಕಡೆ ಎಲ್ಲ ಕೇಸು, CT ರವಿಗತ್ತು ಹೋದ ಕಡೆ. ಕೋಮು ಭಾವನೆಯನ್ನು ಪ್ರಚೋದನೆ ಮಾಡಿದಾಗ ಕೇಸು ಹಾಕಬಾರ್ದ? ನೀವು ಮಾಡ್ತಿರೋದೇನು? ಜಾತಿಯನ್ನು ಹೊಡಿತಿದ್ದೀರಲ್ಲ, ನಿಮ್ಮ ಮೇಲೆ ಯಾಕೆ ಕೇಸ್ ಹಾಕ್ಬೇಕಾಗ? ಯಾರು ಕೇಸ್ ಹಾಕ್ಬೇಕಾಗ? ಇದನ್ನು ಕೇಳೋದು ತಪ್ಪ? ನಾನು ಇದನ್ನೆಲ್ಲ ಕೇಳ್ತಾ ಇರೋದು ಆರ್ಟಿಕಲ್ 19 ಆಧಾರದಲ್ಲಿಯೇ, ನಮಗೆ ಕೊಟ್ಟ ವಾಕ್ ಸ್ವಾತಂತ್ರ್ಯದ ಆಧಾರದಲ್ಲಿಯೇ, ಅಂಬೇಡ್ಕರ್ ಏನು ಸಂವಿಧಾನ ಅಂತ ನಮಗೆ ಕೊಟ್ಟಿದಾರಲ್ಲ, ಆ ಅದರ ಆಧಾರದಲ್ಲಿಯೇ ಕೇಳ್ತಾ ಇರೋದು.
ಮತ್ತೆ ಕಾಂಗ್ರೆಸ್ ಕೈಯಲ್ಲೇ ಇದೆಯಲ್ಲ ಇದಾನೆ.
ಮತ್ತೆ ನಿಮ್ ಅದರ ತೆರೆದು ನೋಡಿದ್ರೆ ಖಾಲಿ ಪುಸ್ತಕ ಅಂತೆ ಸರ್.
ಹಾ, ಅದೌದು, ಅದು ಖಾಲಿ. ಆದ್ರೆ ಹೇಳಿದ್ರೆ ಸಿಟ್ಟು ಬರುತ್ತೆ.